ಹಾಯ್ ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಎಂಟನೇ ದಿನ ಅಂದರೆ ಅಷ್ಟಮಿ. ಈ ದಿನ ಮಹಾಗೌರಿ ದೇವಿಯನ್ನ ಆರಾಧಿಸಲಾಗುತ್ತದೆ. ಈ ವರ್ಷ ನಾವು ನವಿಲು ಹಸಿರು ಬಣ್ಣವನ್ನ ಧರಿಸಿ ಮಹಾಗೌರಿ ದೇವಿಯ ಪೂಜೆಯನ್ನ ಆಚರಿಸುತ್ತೇವೆ. ಮಹಾಗೌರಿ ದೇವಿಯು ಹಿಂದೂ ಮಾತೆಯಾದ ದುರ್ಗೆಯ ಒಂಬತ್ತು ರೂಪಗಳಲ್ಲಿ ಎಂಟನೇ ರೂಪವಾಗಿದ್ದು, ನವರಾತ್ರಿಯ ಎಂಟನೇ ದಿನದಂದು ಆಕೆಯನ್ನ ಪೂಜಿಸಲಾಗುತ್ತದೆ. ಶಿವನನ್ನ ಮದುವೆಯಾಗಲು ಕಠಿಣ ತಪಸ್ಸು ಮಾಡುವ ಮೂಲಕ ಕಪ್ಪು ಬಣ್ಣದ ದೇಹವು ಬೆಳ್ಳಗಾಯಿತು. ಈಕೆಯು ಭಕ್ತರ ಎಲ್ಲ ಆಸೆಗಳನ್ನ ಪೂರೈಸುತ್ತಾಳೆ ಮತ್ತು ದುಃಖ ಪಾಪಗಳನ್ನ ನಿವಾರಿಸುತ್ತಾಳೆ ಎಂದು ನಂಬಲಾಗಿದೆ. ಶಿವನನ್ನು ಪ್ರೀತಿಸುತ್ತಿದ್ದ ಪಾರ್ವತೀ ದೇವಿಯು ಅವನನ್ನ ಮದುವೆಯಾಗಲು ತಪಸ್ಸು ಮಾಡಿದ್ದಳು. ಈ ಕಠಿಣ ತಪಸ್ಸಿನಿಂದ ಅವಳ ದೇಹದ ಬಣ್ಣವು ಕಪ್ಪು ಬಣ್ಣಕ್ಕೆ ತಿರುಗಿತು. ಶಿವನು ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಗಂಗೆಯ ಪವಿತ್ರ ನೀರಿನಿಂದ ಆಕೆಯನ್ನ ತೊಳೆಯುತ್ತಾನೆ. ನಂತರ ಅವಳ ದೇಹವು ಪ್ರಕಾಶಮಾನವಾಗಿ ಬೆಳ್ಳಗಾಯಿತು. ಈ ಘಟನೆಯ ನಂತರ ಆಕೆಗೆ ಗೌರಿ ಎಂಬ ಹೆಸರು ಬಂತು. ಮಹಾಗೌರಿ ಎಂಬ ಹೆಸರು ಅತ್ಯಂತ ಪ್ರಕಾಶಮಾನವಾದ ಸ್ವಚ್ಛವಾದ ಮೈಬಣ್ಣ, ಚಂದ್ರನಂತೆ ಹೊಳಪು ಎಂದು ಅನುವಾದಿಸಲಾಗುತ್ತದೆ. ಮಹಾ ಎಂದರೆ ಶ್ರೇಷ್ಠ, ಗೌರಿ ಎಂದರೆ ಪ್ರಕಾಶಮಾನವಾದ ಸ್ವಚ್ಛ ಎಂದರ್ಥ. ನವರಾತ್ರಿಯ ಎಂಟನೇ ದಿನದಂದು ಮಹಾಗೌರಿಯನ್ನ ಆರಾಧಿಸುವ ಸಂಪ್ರದಾಯವಿದೆ. ಈ ದೇವಿಯನ್ನ ಆರಾಧಿಸುವ ಭಕ್ತರಿಗೆ ಅಲೌಕಿಕ ಸಿದ್ಧಿಗಳು ಪ್ರಾಪ್ತಿಯಾಗುತ್ತವೆ. ಅದರ ಜೊತೆಗೆ ಎಲ್ಲ ಪಾಪಗಳು, ಕಷ್ಟಗಳು ಮತ್ತು ದುಃಖಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಅದನ್ನು ಸರಿಯಾಗಿ ಮಾರ್ಗದಲ್ಲಿ ನಡೆಸಲು ಪ್ರೇರಣೆ ನೀಡುವ ದೈವಿಕ ಶಕ್ತಿಯಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಮಾತೆ ಮಹಾದೇವಿಯು ನವದುರ್ಗೆಯ ಅಂಶಗಳಲ್ಲಿ ಮಹಾಗೌರಿ ಎಂಟನೇ ರೂಪವಾಗಿದೆ. ನವರಾತ್ರಿಯ ಎಂಟನೇ ದಿನದಂದು ಆಕೆಯನ್ನ ಪೂಜಿಸಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಮಹಾಗೌರಿ ತನ್ನ ಭಕ್ತರ ಎಲ್ಲ ಆಸೆಗಳನ್ನ ಪೂರೈಸುವ ಶಕ್ತಿಯನ್ನ ಹೊಂದಿದ್ದಾಳೆ. ಮಹಾಗೌರಿಯನ್ನ ಸಾಮಾನ್ಯವಾಗಿ ನಾಲ್ಕು ಕೈಗಳಿಂದ ಚಿತ್ರಿಸಲಾಗಿದೆ. ಆಕೆ ತನ್ನ ಕೈಗಳಲ್ಲಿ ತ್ರಿಶೂಲ, ಡಮರು, ಅಭಯ ಮುದ್ರಾ, ವರದ ಮುದ್ರಾ ಹಿಡಿದಿರುತ್ತಾಳೆ. ಅವಳು ಬಿಳಿ ಎತ್ತಿನ ಮೇಲೆ ಸವಾರಿ ಮಾಡುತ್ತಾಳೆ. ಸಾಮಾನ್ಯವಾಗಿ ಬಿಳಿ ಬಟ್ಟೆಯನ್ನ ಧರಿಸುತ್ತಾಳೆ ಮತ್ತು ಅವಳನ್ನ ಶಾಂತಿ ದೇವತೆ ಎಂದು ಕರೆಯಲಾಗುತ್ತದೆ. ತಾಯಿ ಗೌರಿ ದೇವಿಯು ಶಕ್ತಿ ಅಥವಾ ಮಾತೃದೇವತೆಯಾಗಿದ್ದು ದುರ್ಗಾ, ಪಾರ್ವತಿ, ಕಾಳಿ ಮತ್ತು ಇತರ ಹಲವು ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವಳು ಮಂಗಳಕರ, ಅದ್ಭುತ ಮತ್ತು ಕೆಟ್ಟ ಕಾರ್ಯಗಳನ್ನು ಮಾಡುವವರನ್ನ ಶಿಕ್ಷಿಸುವ ಮೂಲಕ ಒಳ್ಳೆಯ ಜನರನ್ನ ರಕ್ಷಿಸುತ್ತಾಳೆ.
ತಾಯಿ ಗೌರಿ ಆಧ್ಯಾತ್ಮಿಕ ಅನ್ವೇಷಕನಿಗೆ ಜ್ಞಾನೋದಯವನ್ನ ನೀಡುತ್ತಾಳೆ ಮತ್ತು ಮೋಕ್ಷವನ್ನ ನೀಡುವ ಮೂಲಕ ಪುನರ್ಜನ್ಮದ ಭಯವನ್ನ ಹೋಗಲಾಡಿಸುತ್ತಾಳೆ. ದುರ್ಗಾದೇವಿಯನ್ನ ನೋಡಲು ಭಯಾನಕವಾಗಿದ್ದರೂ ಆಕೆಯ ಮಹಾಗೌರಿ ರೂಪ ಅತ್ಯಂತ ಸುಂದರ ಮತ್ತು ಸೌಮ್ಯಯುತವಾಗಿರುತ್ತದೆ. ಮಹಾಗೌರಿಯು ಸುಂದರವಾದ ಮೈಬಣ್ಣವನ್ನು ಹೊಂದಿದ್ದು ಮುದ್ದಾದ ಮುಖವನ್ನ ಹೊಂದಿರುತ್ತಾಳೆ. ನಾಲ್ಕು ಕೈಗಳನ್ನ ಹೊಂದಿರುವ ಮಹಾಗೌರಿ ಯಾವಾಗಲೂ ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ. ಆಕೆಯ ಮೇಲಿನ ಬಲಗೈ ಅಭಯ ಮುದ್ರೆಯಲ್ಲಿದ್ದರೆ ತಾಯಿ ಕೆಳಗಿನ ಕೈಯಲ್ಲಿ ತ್ರಿಶೂಲವನ್ನ ಹಿಡಿದಿರುತ್ತಾಳೆ. ಮೇಲಿನ ಎಡಗೈ ಡಮರುವನ್ನ ಹಿಡಿದಿದೆ ಮತ್ತು ಕೆಳಗಿನ ಕೈ ವರಮುದ್ರೆಯಲ್ಲಿದೆ. ಆಕೆಯ ವಾಹನ ವೃಷಭ. ಆದುದರಿಂದಲೇ ತಾಯಿಯ ಈ ರೂಪವನ್ನ ವೃಷಭಾರೂಢ ಎಂದು ಕರೆಯುತ್ತಾರೆ. ಸ್ವಭಾವತಃ ಈಕೆ ಶಾಂತ ರೂಪದವಳು. ಮಹಾಗೌರಿಯ ಆಭರಣಗಳು ಮತ್ತು ಬಟ್ಟೆಗಳು ಸಹ ಬಿಳಿ ಬಣ್ಣದಲ್ಲಿರುತ್ತವೆ. ಆದ್ದರಿಂದಲೇ ಆಕೆಯನ್ನ ಶ್ವೇತಾಂಬರಧರ ಎಂದು ಕರೆಯುತ್ತಾರೆ. ಮಹಾಗೌರಿಯನ್ನ ಪೂಜಿಸುವುದರಿಂದ ದಾಂಪತ್ಯದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ತಾಯಿಯ ಕೃಪೆಯಿಂದ ಬಯಸಿದ ಜೀವನ ಸಂಗಾತಿ ಪ್ರಾಪ್ತವಾಗುತ್ತದೆ. ಮಾತೆ ಮಹಾಗೌರಿಯನ್ನ ಪೂಜಿಸುವುದರಿಂದ ತೊಂದರೆಗಳು ದೂರವಾಗುತ್ತವೆ ಮತ್ತು ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ಸಂತೋಷ ಮತ್ತು ಸಮೃದ್ಧಿಯ ಜೊತೆಗೆ ಒಬ್ಬ ವ್ಯಕ್ತಿಯು ಅದೃಷ್ಟವನ್ನು ಸಹ ಪಡೆಯುತ್ತಾನೆ. ಮಹಾಗೌರಿಗೆ ಸಂಬಂಧಿಸಿದಂತೆ ಎರಡು ಪೌರಾಣಿಕ ಕಥೆಗಳಿವೆ. ಮೊದಲ ದಂತಕಥೆಯ ಪ್ರಕಾರ ಪರ್ವತರಾಜನ ಮಗಳಾದ ಪಾರ್ವತಿ ದೇವಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ತೀವ್ರ ತಪಸ್ಸನ್ನ ಮಾಡಿದಳು. ತಪಸ್ಸು ಮಾಡುವಾಗ ತಾಯಿಯು ಸಾವಿರಾರು ವರ್ಷಗಳಿಂದ ಉಪವಾಸ ಮಾಡುತ್ತಿದ್ದಳು. ಇದರಿಂದಾಗಿ ತಾಯಿಯ ದೇಹವು ಕಪ್ಪು ಬಣ್ಣಕ್ಕೆ ತಿರುಗಿತು. ತಾಯಿ ಪಾರ್ವತಿಯು ಕಠಿಣ ತಪಸ್ಸಿಗೆ ಒಲಿದ ಶಿವನು ಆಕೆಯನ್ನು ತನ್ನ ಪತ್ನಿಯಾಗಿ ಅಥವಾ ಹೆಂಡತಿಯಾಗಿ ಸ್ವೀಕರಿಸಿದನು ಮತ್ತು ತಾಯಿಯ ದೇಹವನ್ನ ಗಂಗಾ ನದಿಯ ಪವಿತ್ರ ನೀರಿನಲ್ಲಿ ತೊಳೆದು ಅವಳನ್ನು ಅತ್ಯಂತ ಪ್ರಕಾಶಮಾನವಾಗಿ ಮಾಡಿದನು. ಅಂದಿನಿಂದ ಆಕೆಯನ್ನ ಮಹಾಗೌರಿ ಎಂದು ಕರೆಯಲಾಗುತ್ತದೆ. ಎರಡನೇ ಕಥೆಯ ಪ್ರಕಾರ ದುರ್ಗಾದೇವಿಯು ಕರಾಳರಾತ್ರಿ ಅಥವಾ ಕಾಳರಾತ್ರಿಯ ರೂಪದಲ್ಲಿ ಎಲ್ಲಾ ರಾಕ್ಷಸರನ್ನ ಕೊಂದ ನಂತರ ಆಕೆಯ ಕೋಪದಿಂದ ಮೈ ಬಣ್ಣವು ಕಪ್ಪು ಬಣ್ಣಕ್ಕೆ ತಿರುಗಿತು. ಆಕೆ ತನ್ನ ಮೈ ಬಣ್ಣವನ್ನ ಮರಳಿ ಪಡೆಯಲು ಬ್ರಹ್ಮದೇವನನ್ನ ಪೂಜಿಸುತ್ತಾಳೆ. ಪೂಜೆಯಿಂದ ಸಂತೃಪ್ತನಾದ ಬ್ರಹ್ಮದೇವನು ಮಾನಸ ಸರೋವರದಲ್ಲಿ ಸ್ನಾನ ಮಾಡಲು ಸಲಹೆ ನೀಡುತ್ತಾನೆ. ಬ್ರಹ್ಮದೇವನು ಹೇಳಿದಂತೆ ತಾಯಿ ಮಾನಸ ಸರೋವರದಲ್ಲಿ ಸ್ನಾನ ಮಾಡುವ ಮೂಲಕ ತನ್ನ ಮೈಬಣ್ಣವನ್ನ ಮರಳಿ ಪಡೆಯುತ್ತಾಳೆ. ಮಹಾಗೌರಿಯ ಪೂಜೆ ಮಾಡುವ ವಿಧಾನ ನೋಡೋದಾದ್ರೆ, ಬೆಳಗ್ಗೆ ಸ್ನಾನ ಮಾಡಿ ದೇವಿಯನ್ನ ಬಿಳಿ ಹೂಗಳಿಂದ ಬಿಳಿ ವಸ್ತ್ರಗಳಿಂದ ಅಲಂಕರಿಸಿ ಪೂಜಿಸಬೇಕು. ಬಿಳಿ ಬಣ್ಣದ ಹೂವು, ಹಾಲು, ಸಕ್ಕರೆ, ತೆಂಗಿನಕಾಯಿ ನೈವೇದ್ಯ ಅರ್ಪಿಸಬಹುದು. ಓಂ ದೇವಿ ಮಹಾಗೌರೈ ನಮಃ ಎಂಬ ಮಂತ್ರವನ್ನು ಜಪಿಸುವುದು ಅತ್ಯಂತ ಜಯಪ್ರದ. ಮಹಾಗೌರಿ ದೇವಿಯ ಆರಾಧನೆಯಿಂದ ಜೀವನದಲ್ಲಿ ಶುದ್ಧತೆ, ಆಧ್ಯಾತ್ಮಿಕ ಶಕ್ತಿ ಮತ್ತು ಸರ್ವರಿಗೂ ಕಲ್ಯಾಣ ದೊರೆಯುತ್ತದೆ. ಇದಕ್ಕಾಗಿಯೇ ನವರಾತ್ರಿಯ ಎಂಟನೇ ದಿನವು ವಿಶೇಷ ಮಹತ್ವವನ್ನು ಹೊಂದಿದೆ. ಎಲ್ಲರಿಗೂ ಧನ್ಯವಾದಗಳು.